ಸಂತೋಷವಾಗ್ತಾಯಿದೆ. ನಮ್ಮ ಬಡಾವಣೆಯ ಅಂದರೆ 121 ಗಾಂಧಿನಗರ ಅಸೆಂಬ್ಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಿನ್ನಿಪೇಟೆ ವಾರ್ಡಿನ ಮಾಜಿ ನಗರ ಪಾಲಿಕೆ ಸದಸ್ಯರು ಮತ್ತು ಯುವ ನಾಯಕರು, ನಮ್ಮಲ್ಲಿ ಕಾರ್ಯಕರ್ತರು ಮತ್ತು ನಮ್ಮ ವಾರ್ಡಿನ ಸಮಸ್ತ ನಾಗರಿಕರಿಗೆ ಕಳೆದ ಒಂದು 2 ದಶಕಗಳಿಂದ ಒಡನಾಟ ಇಟ್ಕೊಂಡಿರ್ತಕ್ಕಂಥ ಅವ್ರ ತಂದೆ, ಅವ್ರ ಮಾವ ಮತ್ತು ಅದೇ ರೀತಿ ಇವರು ಕೂಡ ಇಟ್ಕೊಂಡು ಬಂದಿರತಕ್ಕಂಥದ್ದು ನಮಗೂ ಅವ್ರಿಗೂ ನಮ್ಮ ಕ್ಷೇತ್ರದ ಜನಗಳಿಗೂ ಇವರ ಕುಟುಂಬಕ್ಕೂ ಅವಿಭಾವದ ಸಂಬಂಧವಿದೆ ಮತ್ತು ಅದೇ ರೀತಿಯ ಒಡನಾಟವೂ ಇದೆ. ಎಲ್ಲರೂ ಒಂದು 3 ದಶಕಗಳಿಂದ ನಮ್ಮೆಲ್ಲರನ್ನೂ ಕೂಡ ಒಂದೇ ರೀತಿ ಅಣ್ಣ ತಮ್ಮಂದ್ರ ಅಂತ ನೋಡ್ಕೊಂಡು ಬಂದಿರತಕ್ಕಂಥ ಬಾಂಧವ್ಯ ನಾವು ಉಳಿಸ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತು ನಾವೆಲ್ಲ ಸೇರಿ ಕಾರ್ಯಕರ್ತರು ಮನ ಮೆಚ್ಚಿ ಮತ್ತು ಹೃದಯಪೂರ್ವಕವಾದ ಅವರಿಗೆ ಇವತ್ತಿನ ದಿವಸ ದೇವರು ಆಯುರ ಆರೋಗ್ಯ ಆಯುಷ್ ಎಲ್ಲ ಕೊಟ್ಟು ಕಾಪಾಡಲಿ ಅವ್ರ ಕುಟುಂಬಕ್ಕೆ ಅಂತ ಹೇಳಿ ಶುಭ ಕೋರ್ತಾ ಇದ್ದೀನಿ ಸರ್.
ನಮ್ಮ Shashikumar ಸರ್ ಅವರ ಹುಟ್ಟಿದಬ್ಬದಕ್ಕೆ ಹಾರ್ದಿಕ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಂದಿದ್ದೇವೆ. ಪ್ರತಿ ವರ್ಷ ಇವಾಗ ನಮ್ಗೆ ಗೊತ್ತಿದ್ದಂಗೆ ಒಂದು 10 ಇಯರ್ಸಿಂದ ಅವ್ರು ಈ ಥರ ಸೇವೆ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಜನಕ್ಕೆ ಕರೆದು ಅವ್ರ ಬರ್ಡೇ ದಿವಸ ಎಲ್ಲರಿಗೂ ಫುಡ್ಡೆಲ್ಲ ಫೆಸಿಲಿಟಿ ಮಾಡ್ತಾರೆ, ಟಿಫನ್ ಎಲ್ಲ. ನಮ್ಮ ಕ್ಷೇತ್ರಕ್ಕೆ ಕೂಡ ಭಾಳ ಒಳ್ಳೇದನ್ನು ಮಾಡಿದ್ದಾರೆ ಅವರು. ನಮ್ಮ ಕ್ಷೇತ್ರಕ್ಕೆ ಈ ಸತಿ ಏನಾದರೂ ಅವ್ರು ನಿಂತರೆ ಖಂಡಿತ ಬರಬೇಕಂತ ಹಾರೈಸಬೇಕು, ಶುಭ ಕೋರ್ತೀವಿ ಸರ್. Thank you. ನಮ್ಮ ಗಾಂಧಿನಗರ ಕ್ಷೇತ್ರದ ಆರೋಗ್ಯ ಸಚಿವರಾದಂಥ ಶ್ರೀ dinesh gundu rao ಸಾಹೇಬ್ರ ಬಗ್ಗೆ ಹೇಳಬೇಕಾದ್ರೆ, ಅವರು 6th time ಈ ಸತಿ ವಿನ್ ಆಗಿರೋದು, ಮಿನಿಸ್ಟರ್ ಆಗಿರೋದು. ನಮ್ಮ ಕ್ಷೇತ್ರಕ್ಕೆ ಭಾಳನೇ ಮಾಡಿದ್ದಾರೆ ಸರ್ ಅವರು. ಎಲ್ಲ ವಿಧವಾಗಿ ಹೆಲ್ಪ್ ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದಕ್ಕೂ ಆದ್ರೂ ಅವರೇ ಬರಬೇಕಂತ ಬಯಸ್ತೀವಿ ನಾವು. ಮತ್ತು ಇನ್ನು ಹೇಳೋದಾದರೆ ಹೆಲ್ಪಿಂಗ್ ನೇಚರ್ ಆಗಲಿ ಎಲ್ಲ ಆಗಲಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ರೋಡ್ ವ್ಯವಸ್ಥೆ ಎಲ್ಲ ನಮ್ಮ ಬಿನ್ನಿಪೇಟೆ ಇವಾಗ ಇಂಪ್ರೂವ್ ಆಗಿದೆ ಅಂತಂದರೆ ಆಲ್ಮೋಸ್ಟ್ ಅವರಿಂದನೇ ಸರ್. ಸೊ ಮುಂದಕ್ಕೆ ಅವ್ರಿಗೆ ಇನ್ನೂ ಚೆನ್ನಾಗಿ ಅನುಕೂಲ ಆಗಬೇಕು, ನಮಗೆ ಮುಂದಕ್ಕೆ ಅವರೇ ಬರಬೇಕಂತ ಆಶಿಸ್ತಾ ಸಪೋರ್ಟ್ ಮಾಡ್ತೀವಿ ಸರ್. ಎಲ್ಲರೂ ಸಪೋರ್ಟ್ ಮಾಡ್ತೀವಿ ಸರ್. ನಾವು ಹೀಗೆ ಮಾಡ್ತಾ ಇದ್ದೀವಿ, ಮುಂದಕ್ಕೂ ಮಾಡ್ತೀವಿ ಸರ್. Thank you sir. ನಮ್ಮ ಹೆಸರು ಶ್ವೇತಾ ಅಂತ.
ಕಾರಣ ಏನಪ್ಪ ಅಂದರೆ ಎಲ್ಲರ ಜೊತೆ ಬೆರೀತಾರೆ, ಎಲ್ಲರ ಸಂತೋಷನ ಅವ್ರ ಸಂತೋಷ ಅಂತ ತಿಳ್ಕೊಂಡು ನಮ್ಮ ನಾಗರಿಕ ಹಿತದೃಷ್ಟಿಯಿಂದ ಅವರು ತುಂಬ ಶ್ರಮ ವಹಿಸ್ತಾ ಇದ್ದಾರೆ. ಅವರಿಗೆ ನಾವು ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕೊಡಲಿ ಅಂತ ದೇವ್ರ ಹತ್ರ ಬೇಡಿಕೊಂಡು ದೇವರನ್ನು ಪ್ರಾರ್ಥಿಸ್ತಾ ಇದ್ದೀವಿ.
ವಿದ್ಯಾ Shashikumar ಅವ್ರಿಗೆ, Shashikumar 121 Binnypete ex corporator, running corporator ಆಯ್ತಾರೆ ಅವರು. ಅವ್ರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು.
ಶುಭಾಶಯ ಕೋರೋರು ಗೋಪಾಲ್ಪುರ ಅಭಿಮಾನಿಗಳ ಬಳಗ. ಅದು ನಮ್ಮ ಶಾಸಕರ ಎಲೆಕ್ಷನಲ್ಲಿ ತುಂಬ ವೋಟಿಂಗ್ ಪೋಲ್ ಆಯಿತು, ಚೆನ್ನಾಗಿತ್ತು. ಅದೇ ಥರನೇ ಕಾರ್ಪೊರೇಟ್ ಎಲೆಕ್ಷನ್ ಬರುತ್ತೆ, ನೆಕ್ಸ್ಟ್ MP election ಬರುತ್ತೆ. ಅದು ತುಂಬ ಅದೇ ಥರ ವೋಟ್ ಇಸ್ಕೊಂಡು ಆ ಥರನೇ ಜಯಗಳಿಸ್ತೀವಿ. ಎಲ್ಲ ಸಪೋರ್ಟ್ ಕೊಡ್ತೀವಿ. ಎಲ್ಲ ಇವಾಗ ನಮ್ಮ 90% ಎಲ್ಲ ಇದು BJPಯಿಂದ ಎಲ್ಲ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಅದೇ ಥರ ಇವಾಗ ನೆಕ್ಸ್ಟ್ ಕಾರ್ಪೊರೇಟ್ ಎಲೆಕ್ಷನಲ್ಲಿ ಗೆಲ್ಲಿಸ್ತೀವಿ. ಇಲ್ಲ, ಖಂಡಿತ ನಮ್ಮ Shashikumar ಅವ್ರಿಗೆ ಖಂಡಿತ ಸೀಟ್ ಕೊಡೋದು ಖಂಡಿತ, ಅದು ವಿನ್ ಆಗೋದು ಖಂಡಿತ. ಅವರು ಕಾರ್ಯಕರ್ತರಾಗಿಯೇ ಇವತ್ತು ಮುಖಂಡ ಆಗಿರೋದು, ಅದರಿಂದ ಏನು ತೊಂದರೆ ಇಲ್ಲ, ಎಲ್ಲರೂ ಜೊತೆಗಿದ್ದೀವಿ. ಅದರಿಂದ ಏನಿಲ್ಲ, ಮುಂದೆಗೂ ಜೊತೆಗಿದ್ದೀವಿ. ಸುನೀಲ್ ಕುಮಾರ್ ಅಂತ ಅವರು.